ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಮ್ಮೂರಲ್ಲಿ ಗಣಪತಿ visarajane ಮಾಡ್ತಾ ಇರೋದ್ರಿಂದ ಮಧ್ಯರಾತ್ರಿ 12 ಗಂಟೆಯಲ್ಲೇ ಸ್ಟಾರ್ಟ್ ಮಾಡಿದರು. ಹಾಗೆಯೇ ತುಂಬಾ ಪಟಾಕಿ ಎಲ್ಲ ಹೊಡೆದು ತುಂಬಾ ಗ್ರ್ಯಾಂಡಾಗಿ visarajane ಮಾಡಿದ್ರು ಗಣಪತಿನ ಅಂತ ಹೇಳ್ಬೋದು. ಸೊ ಆದರೆ ಹಿಂದಿನ ದಿನ ಅಂದರೆ ನೈಟು ಒಂದು 7 o'clock 8 o'clockಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇತ್ತು. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದೇನೇ ಗಣಪತಿ ಕೂರಿಸ್ದಾಗ್ಲಿಂದ ನಾನು ಫಸ್ಟ್ ಟೈಮ್ ಅನಿಸುತ್ತೆ ಇಲ್ಲಿಗೆ ಹೋಗಿ ನಾನು ನೋಡಿದ್ದು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಮಾಡಿದರು. ಆ್ಯಂಡ್ ನನ್ನ ಮಗ ಕೂಡ ಫುಲ್ ಎಂಜಾಯ್ ಮಾಡ್ತಾಯಿದ್ದ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಜನನೇ ಸೇರಿದರು. ಇಡೀ ಊರಿಗೇ ಊಟದ ವ್ಯವಸ್ಥೆ ಇತ್ತು. ಆದ್ದರಿಂದ ಎಲ್ಲ ಜನರು ಸಹ ಇಡೀ ಊರವರೆಲ್ಲ ಬಂದಿದ್ದರು. ಹಾಗೆ ಇದು ಮಧ್ಯರಾತ್ರಿ 12 ಗಂಟೆಯಲ್ಲಿ ಸ್ಟಾರ್ಟ್ ಆಗಿತ್ತು. ಪ್ರತಿಯೊಂದು ಬೀದಿಗೂ ಹೋಗಿ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿ ಪ್ರತಿಯೊಂದು ಮನೆಯವರು ಸಹ ಪೂಜೆನ ಮಾಡಿಸ್ತಾರೆ ಗಣಪತಿಗೆ. ಸೊ ನಮ್ಮೂರಲ್ಲಿ ಹುಡುಗರೇ ಜಾಸ್ತಿ ಇರೋದ್ರಿಂದ ಪ್ರತಿಯೊಂದು ಗಣೇಶ ಹಬ್ಬ ಆಗಲಿ, ಬಸವೇಶ್ವರ ಜಯಂತಿ ಆಗಲಿ, ಅದನ್ನು ತುಂಬ ಗ್ರ್ಯಾಂಡಾಗಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇವಾಗಲೂ ಸಹ ಡಕ್ಕೆಲ್ಲ ಹಾಕ್ಕೊಂಡು ಸಾಂಗೆಲ್ಲ ಪ್ಲೇ ಮಾಡಿಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಗಣಪತಿನ ಖುಷಿ ಖುಷಿಯಾಗಿ ಕಳಿಸ್ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಮಗನಿಗೂ ಕೂಡ ಇದೆಲ್ಲ ತುಂಬಾ ಇಷ್ಟ. ಅವನು ಮಿಡ್ ನೈಟು ಎದ್ದಿದ್ದು 12 o'clock, ಮಲಗಿದ್ದು ಮಾತ್ರ 4, 4:30, 5 o'clock ಆಗೋಗಿತ್ತು. ನಾನು ಹೋಗ್ತೀನಿ ಅಂತ ತುಂಬಾ ಹಠ ಮಾಡ್ತಾಯಿದ್ದ. Because ಮಳೆ ಬರ್ತಾ ಇರೋ ಕಾರಣ ನಾನು ಎಲ್ಲೂ ಕಳಿಸ್ಲಿಲ್ಲ. ಆಮೇಲೆ ಅವನು ನೈಟ್ ಟೈಮು ನಾನು ಎಲ್ಲೂ ಕಳಿಸೋದು ಇಲ್ಲ. ಬೆಳಗ್ಗೆ ಟೈಮ್ ಆಗಿದ್ದರೆ ಬಿಡೋ ತನಕ ಹೋಗಿದ್ದು ಬಾ ಅಂತ ಕಳಿಸ್ಕೊಡ್ತಿದ್ದೆ ಗೊತ್ತಿರೋರ ಜೊತೆ. ಬಟ್ ಇದು ಮಿಡ್ ನೈಟು, ನನಗೆ ಭಯ ಇತ್ತು. ಅವರ ಅಪ್ಪ ಕೂಡ ಇರಲಿಲ್ಲ, ಅವರಿಗೆ ನೈಟ್ ಶಿಫ್ಟ್ ಇದ್ದಿದ್ದ ಕಾರಣ ಅವರು ಕೂಡ ಹೋಗಿದ್ದರು. ಅಂದರೆ ಸ್ವಲ್ಪ ಮಾರ್ನಿಂಗ್ ಬೇಗನೆ ಬಂದುಬಿಟ್ರು, 5 o'clock 5:30 ಒಳಗಡೆ ಬಂದಿದ್ದರು. ಸೊ ಅಷ್ಟರಲ್ಲಿ ಇನ್ನೂ ಗಣಪತಿ ಬಿಟ್ಟಿರಲಿಲ್ಲ. ಇದು 12 o'clockಲ್ಲಿ ಸ್ಟಾರ್ಟಾಗಿ ಮಾರ್ನಿಂಗ್ 9:30ಲಿ ಅವರು visarajane ಮಾಡಿರೋದು. ಆ್ಯಂಡ್ ಅವರು visarajane ಮಾಡೋ ಟೈಮಲ್ಲಿ ಅಂದರೆ ಈಗ ಮಿಡ್ ನೈಟಲ್ಲಿ 12 o'clock 12:30ಲಿ ಗಣಪತಿನ ಎತ್ತಿ ಪ್ರತಿಯೊಂದು ಮನೆಗೂ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಮಳೆ ಬಂದ್ಬಿಡ್ತು. ಎಷ್ಟು ಮಳೆ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಮಳೆ ಬರ್ತಾಯಿತ್ತು. ಸೊ ಎಷ್ಟೇ ಮಳೆ ಬಂದರೂ ಕೂಡ ಯಾರೂ ಎಲ್ಲೂ ಕೂಡ ಹೋಗಿ ನಿಲ್ಲಿಲ್ಲ, ಆ ಮಳೆಯಲ್ಲೇ ಡ್ಯಾನ್ಸ್ ಮಾಡಿದ್ದಾರೆ. ಆ ಕ್ಲಿಪ್ಪಿಂಗ್ಸು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ.
ಆ್ಯಂಡ್ ಗಣಪತಿ ಹಬ್ಬ ಬರುವಾಗ ಅದನ್ನು ಗಣೇಶನ ತರುವಾಗ ಒಂಥರ ಖುಷಿ, ಕಳಿಸ್ಕೊಡುವಾಗಲೂ ಖುಷಿ ಖುಷಿಯಾಗಿಯೇ ಕಳಿಸ್ಕೊಡ್ತಾರೆ ನಮ್ಮೂರಲ್ಲಿ. ಅಂದರೆ ಎಲ್ಲ ಊರಲ್ಲೂ ಎಲ್ಲ ಹುಡುಗರು ಕೂಡ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಫುಲ್ ಖುಷಿಯಾಗೇ ಕಳಿಸ್ಕೊಡ್ತಾರೆ. ಬಟ್ ನಮಗೆ ಅದೊಂದು ಫೀಲ್ ಇರ್ತದೆ, ಏನು ಅಂದರೆ ಇಷ್ಟು ದಿನ ಇಟ್ಕೊಂಡು ಇವಾಗ visarajane ಮಾಡಬೇಕಲ್ಲ ಅನ್ನೋದು. ಬಟ್ ಬಿಡಲೇಬೇಕಲ್ವ, ಏನು ಮಾಡೋದಕ್ಕಾಗಲ್ಲ. ಸೊ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ಇದು ನಮ್ಮ ಈವ್ನಿಂಗ್ ಬಂದಾಗ 3:30 ಆಗಿತ್ತು. ಸೊ ಆವಾಗ ನಾನು ಬಂದಿರೋದು. ತುಂಬ ಅಂದರೆ ತುಂಬ ಪಟಾಕಿಗೆ ಇನ್ವೆಸ್ಟ್ ಮಾಡಿದ್ದಾರೆ. ಪಟಾಕಿ ಅಂತೂ ತುಂಬ ಚೆನ್ನಾಗಿ ಹೊಡಿತಾ ಇದ್ದರು. ಆ್ಯಂಡ್ ಇಲ್ಲೆಲ್ಲ ಹುಲ್ಮೆದೆ ಎಲ್ಲ ಇರೋದ್ರಿಂದ ಹಳ್ಳಿಲಿರೋರಿಗೆ ಸಾಮಾನ್ಯವಾಗಿ ಈ ಭಾಷೆ ಅರ್ಥ ಆಗುತ್ತೆ. ಹುಲ್ಲಿಂದು ಮೆದೆ ಎಲ್ಲ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಹ್ಯಾಂಡಲ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಪಟಾಕಿ ಎಲ್ಲ ಇಟ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಮಳೆಯಲ್ಲೇ ತುಂಬ ಎಂಜಾಯ್ ಮಾಡಿದ್ರು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಚೆನ್ನಾಗಿ ವ್ಯೂಸ್ ಇದೆ ನನಗೆ. ಆ್ಯಂಡ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಯ್ತಾರೆ ಅಥವಾ ವ್ಯೂಸ್ ಕೂಡ ಚೆನ್ನಾಗಿರ್ತದೆ ಅಂತ. ಸೊ ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಬಂದ್ಬಿಟ್ಟು ಮ್ಯೂಸಿಕ್ ಆ್ಯಡ್ ಆಗಿದೆ. ನನಗೆ ಕಾಪಿರೈಟ್ ಬಂದ್ಬಿಡುತ್ತೆ ಅನ್ನೋ ಭಯ, ಯಾಕಂದರೆ ಆಲ್ರೆಡಿ ನನಗೆ ಒಂದ್ಸರಿ ಕಾಪಿರೈಟ್ ಬಂದಿತ್ತು. ಆ ವಿಡಿಯೋನ ನಾನು ಡಿಲೀಟ್ ಮಾಡಿದೆ. ಮತ್ತು ನನಗೆ ಎಲ್ಲಿ ಕಾಪಿರೈಟ್ ಬರುತ್ತೋ ಅನ್ನೋ ಒಂದು ಭಯ, ಅದಕ್ಕೆ ನಾನು ಎಲ್ಲ ವೀಡಿಯೋಸ್ಗೂ ಕೂಡ ಮ್ಯೂಟ್ ಮಾಡಿ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ರೀಸನ್ ಇಲ್ಲ. ಸೊ ಎಲ್ಲರೂ ಕೂಡ ಒಂದೇ ಕಲರ್, ಹಾಗೆ ಒಂದೇ ಕಲರ್ ಟೀ ಶರ್ಟ್ಗಳನ್ನ ತಗೊಂಡು ಎಲ್ಲರೂ ಕೂಡ ಒಂದೇ colour T shirt, pant, shoes ಎಲ್ಲ ಮ್ಯಾಚ್ ಮಾಡಿಕೊಂಡು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ <laughs> ಡ್ಯಾನ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ಈ ವರ್ಷನೇ ಅಂತಲ್ಲ, ಪ್ರತಿ ವರ್ಷವೂ ಸಹ ನಮ್ಮೂರಲ್ಲಿ ಇದೇ ಥರ ಪ್ಲ್ಯಾನಿಂಗ್ ಮಾಡಿಕೊಂಡು ಡ್ಯಾನ್ಸ್ ಮಾಡೋದಾಗಿರಲಿ, ಈ ಥರ ಒಂದೇ ಥರ ಬಟ್ಟೆ ಹಾಕ್ಕೊಂಡು ಇದೆಲ್ಲ ಪ್ಲ್ಯಾನಿಂಗ್ ಮಾಡಿಕೊಂಡೇ ಮಾಡ್ತಾರೆ. Because ನಮ್ಮೂರಲ್ಲಿ ತುಂಬ ತುಂಬ ಜನ ಹುಡುಗರಿದ್ದಾರೆ, ಹುಡುಗರೇ ಜಾಸ್ತಿ ಅಂತ ಹೇಳ್ಬೋದು, ಹುಡುಗಿರು ಕಮ್ಮಿನೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಟ್ಯಾಕ್ಟ್ರಲ್ಲಿ ಗಣಪತಿನ ಕೂರಿಸಿದ್ದಾರೆ. ಪ್ರತಿಯೊಂದು ಮನೆಯವರು ಸಹ ಪೂಜೆನ ಮಾಡಿಸ್ತಾರೆ. ಸೊ ನಮ್ಮನೇಲಿ ಮತ್ತೆ ಕೂಡ ಮಾಡಿಸಿದ್ರು. ನಾನು ನನ್ನ ಮಗನ್ನ ಎತ್ಕೊಂಡಿದ್ದೆ, ಯಾಕೆಂದರೆ ಅವನು ಹೋಗ್ತೀನಿ ಹೋಗ್ತೀನಿ ಅಂತ ತುಂಬಾ ಹಠ ಮಾಡ್ತಿದ್ದ. ಹಾಗೂ ಕೂಡ ಒಂದು 2 ನಿಮಿಷ ಅವನ್ನ ಟ್ಯಾಕ್ಟ್ರ್ ಮೇಲೆ ಕೂರಿಸಿದ್ವಿ. ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ಕರ್ಕೊಬಿಟ್ಟು ತುಂಬಾ ಹಠ ಮಾಡ್ತಾಯಿದ್ದ. ಮತ್ತೆ ರಿಟರ್ನ್ ಬರ್ತಾರೆ ಎಲ್ಲ ಬೀದಿ ಸುತ್ತಕೊಂಡು, ಆಮೇಲೆ ನೀನು ಕೂರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಮಲಗಿಸ್ದೆ. ಆದರೂ ಅವನು ಪಾಪ ಆ ಸಾಂಗ್ಗೆ ಅವನು ನಿದ್ದೆನೇ ಮಾಡಲಿಲ್ಲ. ಆದರೂ ಕೊನೆಗೂ ಕೂಡ ಅವನು ನಾನು ಗಣಪತಿ visarajane ಮಾಡೋ ಜಾಗಕ್ಕೆ, ಅಂದರೆ ಕಾಲುವೆಗೆ ಕಳಿಸ್ಲೇ ಇಲ್ಲ. ಯಾಕೆಂದರೆ 9 ಗಂಟೆ 9:30 ಆಗೋಗಿತ್ತು ಬೆಳಗ್ಗೆ. ಹಾಗೆಯೇ ನಾವು ಕೂಡ ಔಟ್ಸೈಡ್ ಹೋಗೋದಿತ್ತು, ಅಂದರೆ ದೇವಸ್ಥಾನಕ್ಕೆ ಹೋಗೋದಿತ್ತು. ಸೊ ಅಲ್ಲಿಗೆ ಸ್ವಲ್ಪ ಪ್ರಿಪ್ರೇಷನ್ ಆಗಿರ್ಬೋದು ಅಥವಾ ನನ್ನ ಮಗನ ರೆಡಿ ಮಾಡೋದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಇದೇ ಆಗೋಯಿತು. ಸೊ ಅದರಿಂದ ನಾನು ಅಲ್ಲಿಗೆ ಅವನ್ನ ಕಳಿಸ್ಲೇ ಇಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇದು ಒಂದು 4:30 ಅನಿಸುತ್ತೆ. ಮತ್ತೆ ಎಲ್ಲ ಬೀದಿಯೆಲ್ಲ ಸುತ್ತಕೊಂಡು ಮತ್ತೆ ಸರ್ಕಲ್ಗೆ ಬರ್ತಾರೆ. ಆವಾಗ ತುಂಬ ಅಂದರೆ ತುಂಬ ಜೋರಾಗಿ ಪಟಾಕಿ ಎಲ್ಲ ಹೊಡೆದು ನೆಕ್ಸ್ಟು ಇನ್ನೊಂದು ಕಡೆ ಇನ್ನೊಂದು ಬೀದಿಗೆ ಹೋಗಿ ಮತ್ತೆ ರಿಟರ್ನ್ ಕೆಳಗಡೆ ಹೋಗಿ.